ಇವತ್ತಿನ ವಿಡಿಯೋದಲ್ಲಿ ಗಣಪತಿಗೆ ನೈವೇದ್ಯಕ್ಕೆ ಅಂತ ನಾವು ಇಪ್ಪತ್ತೊಂದು ಮೋದಕಗಳನ್ನು ಯಾಕೆ ಇಡಬೇಕು, ಇಪ್ಪತ್ತೊಂದು ಮೋದಕಗಳನ್ನು ಯಾಕೆ ನೈವೇದ್ಯಕ್ಕೆ ಇಡಲೇಬೇಕು, ಗಣಪತಿಗೆ modak ಶ್ರೇಷ್ಠ ನೈವೇದ್ಯ ಯಾಕೆ, ಈ ಒಂದು ವಿಚಾರದ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳುತ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಗಣಪತಿ ಹಬ್ಬ ಅಥವಾ ಗಣಪತಿ ಚತುರ್ಥಿ ಅಂತ ಬಂದರೆ ಎಲ್ಲೆಲ್ಲೂ ಸಿದ್ಧತೆಗಳು ಭರ್ಜರಿಯಾಗಿ ನಡೀತಾ ಇರುತ್ತೆ. ಗಣೇಶ ಹಬ್ಬ ಅಂದ್ರೇ ನೈವೇದ್ಯಕ್ಕೆ ಬಗೆ ಬಗೆಯ ಸಿಹಿ ತಿಂಡಿಗಳನ್ನು ತಯಾರಿಸಬೇಕು. ಈ ಹಬ್ಬ ಅಂದರೆ ಗೌರಿ ಗಣೇಶ ಹಬ್ಬ ಎಷ್ಟು ಹೆಣ್ಮಕ್ಳಿಗೆ ತುಂಬಾ ಪ್ರಿಯವಾದ ಹಬ್ಬ ಆಗಿದ್ರೂ ಕೂಡ ಗಂಡು ಮಕ್ಳಿಗೆ ಅಚ್ಚುಮೆಚ್ಚಿನ ಹಬ್ಬ ಇದು. ಈ ಹಬ್ಬ ಚಿಕ್ಕ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವ್ರಿಗೂ ಕೂಡ ಅಚ್ಚುಮೆಚ್ಚಿನ ಹಬ್ಬ. ನಿಮಗೆಲ್ಲರಿಗೂ ಗೊತ್ತಿರೋ ಥರ ಪ್ರತಿ ಮನೆಯಲ್ಲೂ ಪ್ರತಿ ಬೀದಿ ಬೀದಿನಲ್ಲೂ ಕೂಡ ಗಣೇಶನ ಹಬ್ಬವನ್ನು ವಿಜೃಂಭಣೆಯಿಂದ ಆಚರಣೆ ಮಾಡ್ತಾರೆ. ನಾವು ಹಬ್ಬ ಮಾಡುವಾಗ, ಗಣಪತಿ ಹಬ್ಬ ಮಾಡುವಾಗ ಗಣಪತಿಗೆ ಇಷ್ಟವಾದನ್ನು ನಾವಿಟ್ಟು ಪೂಜೆ ಮಾಡಬೇಕು ಅಲ್ವಾ? ಈ ಗಣೇಶ ಹಬ್ಬ ಬಂದ್ರೇ ನೈವೇದ್ಯಕ್ಕೆ ಬಗೆ ಬಗೆಯ ಸಿಹಿ ತಿಂಡಿಗಳನ್ನು ತಯಾರಿಸಬೇಕು. ಕೇಳಿ ಕೇಳಿ ಗಣಪ ತಿಂಡಿ ಪ್ರಿಯ. ಗಣಪತಿಗೆ ತುಂಬ ಇಷ್ಟವಾದ ಚಕ್ಲಿ, ಪಂಚಕಜ್ಜಾಯ, ಎಳ್ಳುಂಡೆ, modak, ವಡೆ, ಹಾಗೆ ಕಡಲೆಕಾಳಿಂದ ಮಾಡಿರುವಂಥ ಪದಾರ್ಥಗಳು ಇದೆಲ್ಲ ಕೂಡ ತುಂಬಾ ಇಷ್ಟವಾದ ತಿನಿಸುಗಳು. ಅದರಲ್ಲೂ ಪಂಚಕಜ್ಜಾಯ, ಕರ್ಜಿಕಾಯಿ, modak ಇದಂತೂ ತುಂಬಾ ಮುಖ್ಯವಾದ ತಿನಿಸು. ಅದರಲ್ಲೂ ಗಣೇಶ ಚೌತಿಯಂದು ಮೋದಕಗಳನ್ನು ನೈವೇದ್ಯಕ್ಕೆ ಇಡೋದು ಕಡ್ಡಾಯ. ಗಣಪತಿಗೆ ತುಂಬ ಅಂದರೆ ತುಂಬ ತಿಂಡಿಗಳಲ್ಲಿ ಇಷ್ಟವಾದ ತಿಂಡಿ ಅಂದರೆ modak. ಮೋದಕಕ್ಕೆ ಮೊದಲ ಆದ್ಯತೆ. ಗಣಪತಿಗೆ ಮೋದಕವೇ ಶ್ರೇಷ್ಠ ನೈವೇದ್ಯ. ಅದರಲ್ಲೂ ಇಪ್ಪತ್ತೊಂದು ಮೋದಕಗಳನ್ನು ಇಟ್ಟರೆ ತುಂಬ ಒಳ್ಳೆಯದು. ಅಂದಹಾಗೆ ಗಣೇಶನ ಹಬ್ಬದ ದಿನ ನೀವೆಲ್ಲೇ ನೋಡಿ, ಯಾರೇ ಮನೆಯಲ್ಲಿ ನೋಡಿ ಮೋದಕವನ್ನು ಮಾಡಿರ್ತಾರೆ. ಹಾಗಾದರೆ ಇಪ್ಪತ್ತೊಂದು ಮೋದಕಗಳನ್ನು ಯಾಕೆ ನೈವೇದ್ಯಕ್ಕೆ ಇಡಲೇಬೇಕು ಅಂತ ಇವಾಗ ತಿಳ್ಕೊಳ್ಳೋಣ. ಅಂದಹಾಗೆ ಗಣಪತಿಗೆ ಮೋದಕವೆಂದರೆ ಯಾಕಿಷ್ಟ? ಗಣೇಶ ಚತುರ್ಥಿಯಂದು ಇಪ್ಪತ್ತೊಂದು ಮೋದಕಗಳನ್ನು ಯಾಕೆ ನೈವೇದ್ಯಕ್ಕೆ ಇಡಬೇಕು? ಬರೀ ಗಣೇಶ ಹಬ್ಬದಲ್ಲಿ ಅಂತಲ್ಲ, ಸಾಮಾನ್ಯವಾಗಿ ಸಂಕಷ್ಟಹರ ಚತುರ್ಥಿ, ಗಣಪತಿ ದೇವಸ್ಥಾನಗಳಲ್ಲಿ ವಿಶೇಷ ಪೂಜೆಯಂದು ಮೋದಕಗಳನ್ನು ನೈವೇದ್ಯ ಇದ್ದೇ ಇರುತ್ತೆ. ಇದಕ್ಕೆ ಒಂದು ಪುರಾಣದಲ್ಲಿ ಒಂದು ಕತೆ ಇದೆ. ಒಂದಿನ ಅರ್ತಿ ಮುನಿಗಳು ಮತ್ತು ಅವರ ಪತ್ನಿ ಅನಸೂಯಾದೇವಿ ತಮ್ಮ ಮನೆಗೆ ಊಟಕ್ಕೆ ಬರುವಂತೆ ಶಿವ ಪಾರ್ವತಿಯರನ್ನ ಆಹ್ವಾನಿಸ್ತಾರೆ. ಆಗ ಗಣೇಶ ಇನ್ನೂ ಚಿಕ್ಕ ಬಾಲಕ, ಅವನನ್ನು ಒಬ್ಬನೇ ಕೈಲಾಸದಲ್ಲಿ ಬಿಟ್ಟೋಗೋದು ಬೇಡ ಅಂತ ಕಾರಣಕ್ಕೆ ಶಿವಪಾರ್ವತಿ ಅವರೊಂದಿಗೆನೆ ಗಣೇಶನನ್ನು ಕರೆದುಕೊಂಡು ಅರ್ತಿ ಮುನಿಗಳ ಮನೆಗೆ ಬರ್ತಾರೆ.
ಭಗವಂತ ಶಿವ ದೇವಿ ಪಾರ್ವತಿಯರ ಊಟಕ್ಕಾಗಿ ಅನಸೂಯಾದೇವಿ ಬಗೆ ಬಗೆಯ ಅಡುಗೆ ಮಾಡಿರ್ತಾರೆ, ಸಿಹಿ ತಿಂಡಿಗಳನ್ನು ಮಾಡಿರ್ತಾರೆ. ಅವ್ರಿಗೆ ಬಾಳೆ ಎಲೆಯಲ್ಲಿ ಹಬ್ಬದ ಅಡುಗೆಯನ್ನು ಬಡಿಸಲಾಗುತ್ತೆ. ಅದನ್ನು ಶಿವ ಪಾರ್ವತಿ ಬಾಲಕ ಗಣಪತಿ ಊಟ ಮಾಡ್ತಾರೆ. ಅನಸೂಯಾದೇವಿ ಮಾಡಿದ ಅಡುಗೆ ಊಟ ಮಾಡಿ ಶಿವ ಪಾರ್ವತಿ ತೃಪ್ತಿಗೊಳ್ತಾರೆ. ಅವರು ಊಟ ಮುಗಿಸಿರ್ತಾರೆ. ಆದರೆ ಬಾಲಕ ಗಣಪನಿಗೆ ಮಾತ್ರ ಹೊಟ್ಟೆಯೇ ತುಂಬಿರೋದಿಲ್ಲ. ನನಗೆ ಹಸಿವು ಹೋಗಿಲ್ಲ ಎಂದು ಮುದ್ದಾಗಿ ಹೇಳ್ತಾನೆ. ಆದರೆ ಅನಸೂಯಾದೇವಿ ಕೇಳ್ತಾರೆ, ನಿನಗೇನು ಬೇಕು ಎಂದು. ಆಗ ಗಣೇಶ ತನಗೆ ಸಿಹಿ ತಿಂಡಿ ಬೇಕು ಎಂದು ಉತ್ತರಿಸ್ತಾರೆ. ಆಗ ಅನಸೂಯ ಮಾತೆ ಲಘು ಬಗೆಯಿಂದ ಮೋದಕವನ್ನು ತಯಾರಿಸ್ತಾರೆ. ಪುಟಾಣಿ ಗಣಪನ ಹೊಟ್ಟೆ ತುಂಬಿಸಲು ಅವರು ಅವಸರದಲ್ಲಿ ಮಾಡ್ತಾರೆ. ಅನಸೂಯಾದೇವಿ ಮೋದಕ ಮಾಡಿ ಮಾಡಿ ಕೊಡ್ತಿರ್ತಾರೆ. ಗಣಪ ಅದನ್ನು ಹೊಟ್ಟೆಗೆ ಹಾಕೊಳ್ತಾರೆ. ಇಪ್ಪತ್ತೊಂದು ಮೋದಕಗಳನ್ನು ತಿಂದ ಬಳಿಕ ಗಣಪನಿಗೆ ತೃಪ್ತಿಯಾಗಿ ತನಗೆ ಹೊಟ್ಟೆ ತುಂಬಿತು ಎಂತಾನೆ. ಅದಾದಮೇಲೆ ದೇವಿ ಪಾರ್ವತಿ ಪ್ರತಿ ಸಲ ತನ್ನ ಪುತ್ರ ಗಣಪತಿಗೆ ಹಸಿವಾದಾಗಲೂ ಕೂಡ ಇಪ್ಪತ್ತೊಂದು ಮೋದಕಗಳನ್ನು ಮಾಡಿಕೊಡಲು ಪ್ರಾರಂಭಿಸ್ತಾರೆ. ಆಗಿನಿಂದಲೂ ಇದೇ ಸಂಪ್ರದಾಯ ಮುಂದುವರೆದಿದ್ದು ಎಂದು ಪುರಾಣದಲ್ಲಿ ಹೇಳಲಾಗುತ್ತೆ. ಇವತ್ತಿಗೂ ಕೂಡ ಅದೇ ಪದ್ಧತಿ ಇದೆ. ನೈವೇದ್ಯಕ್ಕೆ ಇಪ್ಪತ್ತೊಂದು ಮೋದಕಗಳನ್ನು ಇಟ್ಟರೆ ಗಣಪತಿ ಸಂತೃಪ್ತನಾಗ್ತಾನೆ ಎನ್ನಲಾಗುತ್ತೆ. ಇದಕ್ಕೋಸ್ಕರನೇ ಗಣಪತಿ ಹಬ್ಬದ ದಿನ ನೀವೇನೇ ತಿಂಡಿ ತಿನಿಸುಗಳನ್ನು ಮಾಡಿದ್ರೂ ಕೂಡ ನೀವು ಏನು ಗಣಪತಿ ಮುಂದೆ ತಟ್ಟೆಗಳನ್ನು ಇಡ್ತೀರೋ ಆ ತಟ್ಟೆನಲ್ಲಿ ಇಪ್ಪತ್ತೊಂದು ಆ ಥರ ಕೌಂಟ್ ಮಾಡಿನೇ ಇಟ್ಟುಬಿಟ್ಟು ಪೂಜೆನ ಮಾಡಬೇಕು, ಅಂದರೆ ನೈವೇದ್ಯ ಮಾಡಬೇಕು ಗಣಪತಿಗೆ. ಏನೇ ತಿಂಡಿ ತಿನಿಸು ಆಗಿದ್ರೂ ಅಷ್ಟೇ, ಕರ್ಜಿಕಾಯೇ ಆಗಿರ್ಬೋದು, modak ಆಗಿರ್ಬೋದು, ಚಕ್ಲಿನೇ ಆಗಿರ್ಬೋದು, ಇಲ್ಲ ಪಂಚಕಜ್ಜಾಯನೇ ಆಗಿರ್ಬೋದು, ಯಾವುದೇ ಆಗಲಿ ಏನೇ ಇಟ್ಟರು ಕೂಡ ಇಪ್ಪತ್ತೊಂದು ಇರಲೇಬೇಕು. ಇಪ್ಪತ್ತೊಂದು ಮೋದಕಗಳನ್ನು ಯಾಕೆ ನೈವೇದ್ಯಕ್ಕೆ ಇಡಲೇಬೇಕು ಅನ್ನುವಂಥ ವಿಚಾರವನ್ನು ನೀವಿವಾಗ ತಿಳ್ಕೊಂಡ್ರಿ. ಹಾಗೆ ಇದಕ್ಕೆ ಇನ್ನೂ ಒಂದು ಕತೆ ಇದೆ. ಒಂದಿನ ಪಾರ್ವತಿ ದೇವಿ ತನ್ನ ಕೈಯಾರ ಮೋದಕಗಳನ್ನು ತಯಾರಿಸ್ಬಿಟ್ಟು ಮಕ್ಕಳಾದ ಕಾರ್ತಿಕೇಯ ಮತ್ತು ಗಣಪತಿಗೆ ಒಂದು ಸ್ಪರ್ಧೆಯನ್ನು ಇಡ್ತಾರೆ. ಇಡೀ ಭೂಮಿಯನ್ನು ಯಾರು ಮೊದಲು ಸುತ್ತುವರೆದು ಬರ್ತಾರೋ ಅವರಿಗೆ ಮೋದಕವನ್ನು ಉಡುಗೊರೆಯಾಗಿ ಕೊಡ್ತೀನಿ ಅಂತಾರೆ. ಅದನ್ನು ಕೇಳಿದ ಕಾರ್ತಿಕೇಯ ತಾನೇ ಮೊದಲು ಎಂದು ಭೂಮಿ ಸುತ್ತಲೂ ಓಡಿದರೆ, ಇತ್ತ ಗಣಪತಿ ತನ್ನ ತಂದೆ ತಾಯಿಯರಾದ ಶಿವ ಪಾರ್ವತಿಯರ ಸುತ್ತಲೂ ತಿರುಗುತ್ತಾನೆ. ನೀವೇ ಭೂಮಿ, ನೀವೇ ಸಕಲವೂ ಎನ್ನುತ್ತಾನೆ. ಇದರಿಂದ ಖುಷಿಯಾದ ಪಾರ್ವತಿ ಮೋದಕವನ್ನು ಗಣಪತಿಗೆ ಕೊಡ್ತಾರೆ. ಈ ಕಾರಣಕ್ಕೂ ಗಣಪತಿಗೆ ಮೋದಕ ಶ್ರೇಷ್ಠ ಎನ್ನಲಾಗುತ್ತೆ. ಇದು ಪದ್ಮಪುರಾಣದಲ್ಲಿ ಉಲ್ಲೇಖಿಸಲಾದ ಕಥೆ ಇದು. ಋಷಿ ಪತ್ನಿ ಮತ್ತು ತನ್ನ ತಾಯಿ ದೇವಿ ಪಾರ್ವತಿಯ ಕೈಯಿಂದ ಮೋದಕ ಮಾಡಿಸಿಕೊಂಡು ತಿಂದ ಗಣಪನಿಗೆ ಯಾವತ್ತಿದ್ದರೂ ಅದು ಅಚ್ಚುಮೆಚ್ಚು. ಅದಕ್ಕೋಸ್ಕರನೇ ಗಣಪತಿ ಪೂಜೆ, ಹವನ, ಗಣೇಶ ಚತುರ್ಥಿ ಹಬ್ಬಗಳಲ್ಲಿ ಈ ಸಿಹಿ ತಿಂಡಿ ಇರಲೇಬೇಕು. ಇಷ್ಟೊತ್ತು ತಿಳ್ಕೊಂಡ್ರಿ ಅಲ್ವಾ ಇಪ್ಪತ್ತೊಂದು ಮೋದಕಗಳನ್ನು ಯಾಕೆ ನೈವೇದ್ಯಕ್ಕೆ ಗಣಪತಿಗೆ ಇಡಲೇಬೇಕು ಅಂತ.
ನಿಮಗೆಲ್ಲರಿಗೂ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಮತ್ತು ಯಾಕೆ ತಡ, ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಏಕೆಂದರೆ ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.